ಆತ್ಮೀಯ ವಿದ್ಯಾರ್ಥಿ, ತಮ್ಮೆಲ್ಲರಿಗೂ ವಿದ್ಯಾಮಂದಿರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ಈ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಒಂದು ವಿಷಯ ಕೆಸೆಟ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆ 2023ರಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಭಾಗ 3. ಅದರಲ್ಲಿ ಬರ್ತಕ್ಕಂಥ ಕೆಸೆಟ್ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಎರಡನೆಯ ಪರೀಕ್ಷೆ ಒಂದು ವಿಷಯ ಇತಿಹಾಸ ವಿಷಯದ ಪ್ರಶ್ನೋತ್ತರಗಳು. ಅದರಲ್ಲಿ ಮೊದಲ ಎರಡು ಭಾಗಗಳಲ್ಲಿ ನಾವು ಈಗ ಕೆಲವೊಂದಿಷ್ಟು ವಿಷಯಗಳನ್ನು ಇವತ್ತು ಚರ್ಚಿಸಲಾಗಿದೆ ವಿದ್ಯಾರ್ಥಿಗಳೇ. ಅದರಲ್ಲಿ ಇವತ್ತು 41ನೆಯ ಪ್ರಶ್ನೆಯನ್ನ ಈಗ ಬಿಡಿಸ್ತಕ್ಕಂತಹ ಒಂದು ಪ್ರಯತ್ನ. 41ನೆಯ ಪ್ರಶ್ನೆ, ಕೆಳಗಿನ ಪ್ರಬುದ್ಧ ಹರಪ್ಪನ ತಾಣಗಳಲ್ಲಿ ಯಾವುದು ಆರಂಭಿಕ ಹರಪ್ಪನ ಮಟ್ಟವನ್ನು ಹೊಂದಿದೆ ಅಂತಕ್ಕಂಥ ಒಂದು ಪ್ರಶ್ನೆ. ಉತ್ತರಗಳು ಲೋಥಾಲ್, ಬಿರಾನ್, ಮಿತಾತಲ್ ಮತ್ತು ಅಲಂಗಿರಪುರ ಅಂತಕ್ಕಂತಹ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಬಿರಾನ್ ಅಂತಕ್ಕಂಥದ್ದು. ಇನ್ನು 42ನೆಯ ಪ್ರಶ್ನೆ, ದಕ್ಷಿಣ ಏಷ್ಯಾದಲ್ಲಿ ಅಡಕೆ ಬಳಕೆಗೆ ಆರಂಭಿಕ ಪುರಾವೆಗಳು ಎಲ್ಲಿ ಕಂಡುಬರುತ್ತವೆ ಅಂತಕ್ಕಂಥ ಒಂದು ಪ್ರಶ್ನೆ. ಕರ್ನಾಟಕದ ಕೊಡೇಕಲ್, ಆಂಧ್ರದ ಪೆಲ್ಲವೂರು, ಕರ್ನಾಟಕದ ವಾಟ್ಗಲ್, ಕೇರಳದ ಪಟ್ಟಣಂ ಅಂತಕ್ಕಂಥ ಸ್ಥಳಗಳಲ್ಲಿ ಸರಿಯಾದ ಉತ್ತರ ಕರ್ನಾಟಕದ ವಾಟ್ಗಲ್ ಅಂತಕ್ಕಂಥ ಒಂದು ಸ್ಥಳ ಸರಿಯಾದ ಉತ್ತರ. ಇನ್ನು 43ನೆಯ ಒಂದು ಪ್ರಶ್ನೆ, ಕೆಳಗಿನ ಯಾವ ಪದಗಳು ಯುದ್ಧವನ್ನು ಉಲ್ಲೇಖಿಸುತ್ತವೆ? ಗವಿಷ್ಠಿ, ಗವೇಷಣ, ಗೋಪ ಮತ್ತು ಗೋಧೂಳಿ ಅಂತಕ್ಕಂತಹ ಒಂದು ನಾಲ್ಕು ಪದಗಳಲ್ಲಿ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಕಂಡು ಬರ್ತಕ್ಕಂತಹ ಪದಗಳು ಅಂದ್ರೆ ಒಂದು ಗೋವಿಷ್ಠಿ ಮತ್ತು ಗವೇಷಣ ಅಂತಕ್ಕಂಥದ್ದು. ಎ ಉತ್ತರ ಇಲ್ಲಿ ಸರಿಯಾದ ಉತ್ತರ. ಇನ್ನು 44ನೆಯ ಪ್ರಶ್ನೆ, ಕೆಳಗಿನ ಯಾವ ಪದ ನೇಗಿಲನ್ನು ಸೂಚಿಸುತ್ತದೆ? ಇದರಲ್ಲಿ ಲಂಗಳ, ಶಿರಾ, ಉರ್ವರ್ ಮತ್ತು ಹಲ ಅಂತಕ್ಕಂಥ ಒಂದು ಪದಗಳಲ್ಲಿ ಇಲ್ಲಿ ಸರಿಯಾದ ಉತ್ತರ ಯಾವುವು ಅಂದ್ರೆ ಲಂಗಳ, ಶಿರಾ ಮತ್ತು ಹಲ ಅಂತಕ್ಕಂಥವು ನೇಗಿಲನ್ನ ಸೂಚಿಸುವ ಪದಗಳು. ಇನ್ನು 45ನೆಯ ಪ್ರಶ್ನೆ, ಕೆಳಗಿನ ರಾಜವಂಶಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥ ಒಂದು ಪ್ರಶ್ನೆ. ಮೊದಲನೇದಾಗಿ ಮೌರ್ಯರು, ನಂದರು, ಹರ್ಯಾಂಕ ಮತ್ತು ಶಿಶುನಾಗ ಅಂತಕ್ಕಂಥ ನಾಲ್ಕು ರಾಜವಂಶಗಳಲ್ಲಿ ಕಾಲಾನುಕ್ರಮಣಿಕೆಯಲ್ಲಿ ನೋಡಿದಾಗ ಹರ್ಯಾಂಕ, ಶಿಶುನಾಗ ಮತ್ತು ನಂದರು, ಮೌರ್ಯರು ಸರಿಯಾದ ಹೊಂದಾಣಿಕೆ. ಆದ್ದರಿಂದ ಬಿ ಉತ್ತರ ಸರಿಯಾದ ಉತ್ತರ.
ಇನ್ನು 46ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ ಅಂತಕ್ಕಂಥ, ಅಂದ್ರೆ ಈ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಬೇಕು. ಮೊದಲ ಹೇಳಿಕೆ, ಜೆ.ಎಂ. ಕೆನೆಯರ್ ಮಧ್ಯಪ್ರದೇಶದ ಬಗೋರ್ನಲ್ಲಿ ಮೇಲಿನ ಪ್ರಾಚೀನ ಶಿಲಾಯುಗದ ದೇವಾಲಯಗಳನ್ನು ವರದಿ ಮಾಡಿದರು. ಬಿ. ಜಿ.ಆರ್. ಶರ್ಮಾ ಅವರಿಗೆ ಬೆನಲ್ ಕಣಿವೆಯಲ್ಲಿ ಒಂದು ಮೂಳೆಯ ಶಿಲ್ಪ ಸಿಕ್ಕಿತು. ಅದನ್ನು ಮಾತೃದೇವತೆ ಅಥವಾ ಹಾರ್ಪೂನ್ ಎಂದು ವ್ಯಾಖ್ಯಾನಿಸಲಾಗಿದೆ. ಸಿ. ದಲ್ಮಡಮಾದಲ್ಲಿ ಮೆಸೊಲಿಥಿಕ್ ಮಟ್ಟದಿಂದ ಕೃಷಿ ಮಾಡಿದ ಅಕ್ಕಿ ವರದಿಯಾಗಿದೆ. ಡಿ. ಭಾರತದಲ್ಲಿ ಮೊದಲ ಬಾರಿಗೆ ವಿ.ಎಸ್. ವಾಂಕರ್ಕರ್ ಭೀಮೇಟ್ಕಾದಲ್ಲಿ ಶಿಲಾಚಿತ್ರಗಳನ್ನು ಕಂಡುಹಿಡಿದರು. ಇದರಲ್ಲಿ ಸರಿಯಲ್ಲ ಅಂದ್ರೆ ತಪ್ಪಾದ ಹೇಳಿಕೆ ಯಾವುದು ಅಂದ್ರೆ ದಡ್ಮಾಮಾದಲ್ಲಿ ಮೆಸೊಲಿಥಿಕ್ ಮಟ್ಟದಿಂದ ಕೃಷಿ ಮಾಡಿದ ಅಕ್ಕಿ ವರದಿಯಾಗಿದೆ ಅಂತಕ್ಕಂಥ ಒಂದು ಹೇಳಿಕೆ ತಪ್ಪಾದ ಹೇಳಿಕೆಯಾಗಿದೆ. ಇನ್ನು 47ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇದಕ್ಕೆ ಸಂಬಂಧಪಟ್ಟಂತೆ ಎ ಪಟ್ಟಿ 1 ಮತ್ತು ಪಟ್ಟಿ 2. ಪಟ್ಟಿ 1ರಲ್ಲಿ ಕಂಚಿನ ನರ್ತಕಿ, ಬಿಳಿ ಜಿಪ್ಸಮ್ನಲ್ಲಿ ಬರೆಯಲಾದ ಸೈನ್ ಬೋರ್ಡ್, ಸಿ ಶಾಯಿ ಕುಡಿಕೆ ಎನ್ನಲಾದ ಸಣ್ಣ ಮಡಿಕೆ, ಡಿ ಮುದ್ರೆಯ ಮೇಲೆ ಬಟ್ಟೆಯ ಕುರುಹು ಅಂತಕ್ಕಂಥದ್ದು. ಇಲ್ಲಿ ಇವುಗಳಿಗೆ ಹೊಂದಿಸಿ ಬರೆದಾಗ ಕಂಚಿನ ನರ್ತಕಿ ಒಂದು ವಿಗ್ರಹ ಸಿಕ್ಕಿರ್ತಕ್ಕಂಥದ್ದು ಮೆಹೆಂಜೋದಾರೋದಲ್ಲಿ ಅಂತ ಹೇಳಿ ಕರಿತೀವಿ. ಬಿಳಿ ಜಿಪ್ಸಮ್ನಲ್ಲಿ ಬರೆಯಲಾದ ಸೈನ್ ಬೋರ್ಡ್ ಸಿಕ್ಕಿರ್ತಕ್ಕಂಥದ್ದು ಧೋಲಾವೀರ ಅಂತಕ್ಕಂಥ ಒಂದು ಸ್ಥಳದಲ್ಲಿ. ಶಾಯಿ ಕುಡಿಕೆ ಎನ್ನಲಾದ ಸಣ್ಣ ಮಡಿಕೆ ಚಾನ್ಲುದಾರೋ, ಮುದ್ರೆಯ ಮೇಲೆ ಬಟ್ಟೆಯ ಕುರುಹು ಬಂದಿರತಕ್ಕಂಥದ್ದು ಲೋಥಾಲ್ನಲ್ಲಿ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಸರಿಯಾದ ಉತ್ತರ ಸಿ ಉತ್ತರ ಸರಿಯಾದ ಉತ್ತರ. ಇನ್ನು 48ನೇ ಪ್ರಶ್ನೆ, ಇದು ಸಹಿತ ಹೊಂದಿಸಿ ಬರೆಯಿರಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಪಟ್ಟಿ 1 ಮತ್ತು ಪಟ್ಟಿ 2ರಲ್ಲಿ. ಪಟ್ಟಿ 1ರಲ್ಲಿ ಬರ್ತಕ್ಕಂಥದ್ದು ಲೆಸ್ನಿಕ, ಮಾರ್ಸಿಯಾ ಪೆಟ್ರೆಸ್, ಜಿಮಾಸಾಫರ್ ಮತ್ತು ಗ್ರೊಗೆರೆ ಪೋಸ್ಲೆಲ್ ಅಂತಕ್ಕಂತಹ ಒಂದು ನಾಲ್ಕು ವ್ಯಾಖ್ಯಾನಗಳಲ್ಲಿ ಬಿ ಪಟ್ಟಿಯಲ್ಲಿ ಅಂದ್ರೆ ಪಟ್ಟಿ 2ರಲ್ಲಿ ಬರ್ತಕ್ಕಂಥ ಹೇಳಿಕೆಗಳಿಗೆ ಹೊಂದಿಸಿ ನೋಡಿದಾಗ ಮೊದಲನೇದಾಗಿ ಬರ್ತಕ್ಕಂಥದ್ದು ಲೆಸ್ನಿಕ್ ಅಂತಕ್ಕಂಥದ್ದು ಲೋಥಾಲ್ ನೌಕಾನೆಲೆಯನ್ನು ನೀರಾವರಿ ಜಲಾಶಯ ಎಂದು ಅರ್ಥೈಸಲಾಗಿರ್ತಕ್ಕಂಥ ಒಂದು ಪದವನ್ನ ಏನಂತ ಕರಿತೀವಿ ಅಂದ್ರೆ ಲೆಸ್ನಿಕ್ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇದು ಮಾರ್ಸಿಯಾ ಪೆಟ್ರೆಸ್ ಅಂತಕ್ಕಂತಹ ಒಂದು ಪದ ಏನನ್ನ ಸೂಚಿಸುತ್ತದೆ ಅಂದ್ರೆ ಹರಪ್ಪ ಮತ್ತು ಮೊಹೆಂಜೊದಾರೋದ ಕಣಜಗಳನ್ನು ಧಾನ್ಯದ ರಚನೆಗಳೇ ಎಂದು ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನ ಬಿ ಅಂಥೇಳಿ ಗುರುತಿಸ್ತೀವಿ. ಇನ್ನು ಸಿ ಜಿಮ್ ಶಾಪರ್ ಅಂತಕ್ಕಂಥದ್ದು ಸಿಂಧೂ ಕಣಿವೆಯ ಸಾಂಪ್ರದಾಯಿಕ ಹಂತಗಳು ಪ್ರಾದೇಶೀಕರಣ ಯುಗ ಮತ್ತು ಏಕೀಕರಣ ಯುಗ ಮತ್ತು ಸ್ಥಳೀಕರಣ ಯುಗಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಅಂತ ಹೇಳಿ ಜಿಮ್ ಸೆಫ್ಲರ್ ಅವರು ಹೇಳಿರ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಗ್ರೆಗೋರಿ ಪೋಸ್ಲೇಲ್ ಅಂತಕ್ಕಂತಹ ಒಂದು ವ್ಯಕ್ತಿ ಹೇಳಿರ್ತಕ್ಕಂತಹ ಒಂದು ಅಂಶ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶ ಅಂದ್ರೆ ಹರಪ್ಪ ಏಕಶಿಲೆಯನ್ನು ಡೈಮಂಡ್ಸ್ ಎಂಬ ಉಪಪ್ರದೇಶಗಳಾಗಿ ಭೇದಿಸುವುದು ಅಗತ್ಯವಾಗಿದೆ ಅಂತ ಹೇಳಿ ಹೇಳಿದವರು ಅಂತ ಹೇಳಿ ಕರಿತೀವಿ. ಸರಿಯಾದ ಉತ್ತರ ಡಿ ಉತ್ತರ. ಇನ್ನು 49ನೆಯ ಪ್ರಶ್ನೆ, ಕೆಳಗೆ ಎರಡು ಹೇಳಿಕೆಗಳನ್ನ ನೀಡಲಾಗಿದೆ. ಒಂದು ಪ್ರತಿಪಾದನೆ ಮತ್ತು ಕಾರಣಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ಪ್ರತಿಪಾದನೆ: ಹರಪ್ಪ ಮುದ್ರೆಯಲ್ಲಿ ಬಹುಮಟ್ಟಿಗೆ ಪವಿತ್ರ ಕರಂಡಿಕೆಗಳು ಯುನಿಕಾರ್ನ್ ಚಿಹ್ನೆಯೊಂದಿಗೆ ಕಂಡುಬರುತ್ತವೆ. ಕಾರಣ: ಪವಿತ್ರ ಕರಡಿಕೆಯನ್ನು ಧೂಪದ್ರವ್ಯ ಮತ್ತು ಸೋಮ ಫಿಲ್ಟರ್ ಎಂದು ವಿವಿಧ ರೀತಿಯಲ್ಲಿ ಅರ್ಥೈಸಲಾಗಿದೆ. ಇಲ್ಲಿ ಎ ಮತ್ತು ಆರ್ ಎರಡೂ ಸರಿಯಾಗಿವೆ. ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಎ ಆರ್ ಎರಡೂ ಸರಿಯಾಗಿವೆ. ಆರ್ ಎನ ಸರಿಯಾದ ವಿವರಣೆಯಲ್ಲ. ಆರ್ ಸರಿ, ಎ ಸರಿ, ಆರ್ ತಪ್ಪು, ಆರ್ ಸರಿ, ಎ ಸರಿಯಲ್ಲ ಅಂತಕ್ಕಂಥ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಬಿ ಉತ್ತರ. ಎ ಆರ್ ಎರಡು ಸರಿಯಾಗಿವೆ, ಆದರೆ ಆರ್ ಎನ ಸರಿಯಾದ ವಿವರಣೆಯಲ್ಲ ಅಂತಕ್ಕಂಥದ್ದು. ಇನ್ನು 50ನೆಯ ಪ್ರಶ್ನೆ, ಇಲ್ಲಿಯೂ ಸಹಿತ ಪ್ರತಿಪಾದನೆ ಮತ್ತು ಕಾರಣಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ. ಪ್ರತಿಪಾದನೆ ಏನು ಅಂದ್ರೆ ಋಗ್ವೇದದ ಸೂತ್ರದಲ್ಲಿ ಅಗ್ನಿ, ಸೂರ್ಯ ಮತ್ತು ಉಷಸ್ ಮುಂತಾದ ದೇವರುಗಳ ಆಹ್ವಾನಿಸಲಾಗಿದೆ. ಕಾರಣ: ಋಗ್ವೇದವು ನೈಸರ್ಗಿಕ ವಿದ್ಯಮಾನಗಳನ್ನು ವ್ಯಕ್ತಿಗತಗೊಳಿಸಿದ ಅನೇಕ ದೇವರುಗಳಲ್ಲಿ ನೈಸರ್ಗಿಕ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಎ ಇಲ್ಲಿ ಸರಿಯಾದ ಉತ್ತರ ಎ ಆರ್ ಎರಡೂ ಸರಿಯಾಗಿವೆ. ಆರ್ನ ಎ ಸರಿಯಾದ ವಿವರಣೆಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಇನ್ನು 51ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ ಎಂಬ ಪ್ರಶ್ನೆ. ಎ ಕೊಲ್ಲಂ ಯುಗ ಕ್ರಿಸ್ತಶಕ 825, ವಿಕ್ರಮ ಯುಗ ಕ್ರಿಸ್ತಶಕ 58, ಕಲಿಯುಗ ಕ್ರಿಸ್ತಪೂರ್ವ 3102, ಡಿ ಶಕಯುಗ ಕ್ರಿಸ್ತ ಶಕ 78 ಅಂದಲ್ಲಿ ಇಲ್ಲಿ ವಿಕ್ರಮ ಶಕ ಅಂತಕ್ಕಂಥದ್ದು ಹೊಂದಾಣಿಕೆಯಾಗಿಲ್ಲ ಅಂತ ಗುರುತಿಸ್ತೀವಿ. ಸರಿಯಾದ ಉತ್ತರ ವಿಕ್ರಮ ಶಕ ಕ್ರಿಸ್ತ ಶಕ 58 ಅಂತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥದ್ದು. ಇನ್ನು 52ನೆಯ ಪ್ರಶ್ನೆ, ಮತ್ತೆ ಹೊಂದಿಸಿ ಬರೆಯಿರಿಗೆ ಸಂಬಂಧಪಟ್ಟಂತೆ ಪಟ್ಟಿ 1ನ ಪಟ್ಟಿ 2ರೊಂದಿಗೆ ಹೊಂದಿಸಿ ಗುರುತಿಸತಕ್ಕಂಥದ್ದು. ಪಟ್ಟಿ 1ರಲ್ಲಿ ಬರ್ತಕ್ಕಂತಹ ವಿಷಯಗಳು ಯೋಗ, ಸಾಂಖ್ಯ, ವೈಶೇಷಿಕ, ಮೀಮಾಂಸಾ ಅಂತಕ್ಕಂತಹ 4 ಅಂಶಗಳು. ಅದರಲ್ಲಿ ಬರ್ತಕ್ಕಂಥದ್ದು ಯೋಗ ಪತಂಜಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸಾಂಖ್ಯ ಅಂತಕ್ಕಂಥದ್ದು ಕಪಿಲ, ವೈಶೇಷಿಕ ಅಂತಕ್ಕಂಥದ್ದು ಕನ್ನಡ, ಮೀಮಾಂಸಾ ಅಂತಕ್ಕಂಥದ್ದು ಜೈಮಿನಿ ಅಂತಕ್ಕಂಥದ್ದು. ಸರಿಯಾದ ಉತ್ತರ ಎ ಉತ್ತರ. ಇನ್ನು 53ನೆಯ ಪ್ರಶ್ನೆ, ಇದು ಸಹಿತ ಪಟ್ಟಿ 1ನ ಪಟ್ಟಿ 2ರೊಂದಿಗೆ ಹೊಂದಿಸಿ ಬರೆಯಬೇಕಾಗಿರ್ತಕ್ಕಂಥದ್ದು. ಪಟ್ಟಿ 1ರಲ್ಲಿ ಇರ್ತಕ್ಕಂತಹ ವಿಷಯಗಳು ನಗರ, ನಿಗಮ, ರಾಜಧಾನಿ, ನಗರಕ ಅಂತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ನಗರ ಅಂದ್ರೆ ಕೋಟೆ ಅಥವಾ ಪಟ್ಟಣ, ನಿಗಮ ಅಂದ್ರೆ ಮಾರುಕಟ್ಟೆಯ ಪಟ್ಟಣ, ರಾಜಧಾನಿ ಅಂತಕ್ಕಂಥದ್ದು ರಾಜಧಾನಿನೇ ಅದ, ನಗರಕ ಅಂದ್ರೆ ಸಣ್ಣ ಪಟ್ಟಣ. ಆದ್ದರಿಂದ ಸರಿಯಾದ ಉತ್ತರ ಡಿ ಉತ್ತರ. ಇನ್ನು 54ನೆಯ ಒಂದು ಪ್ರಶ್ನೆ, ಈ ಕೆಳಗಿನ ಯಾವ ಶಾಸನಗಳಲ್ಲಿ ಮೊದಲ ಬಾರಿಗೆ ಚಂದ್ರಗುಪ್ತ ಮೌರ್ಯನನ್ನು ಉಲ್ಲೇಖಿಸಲಾಗಿದೆ ಅಂತಕ್ಕಂತಹ ಒಂದು ಪ್ರಶ್ನೆ. ಅದರಲ್ಲಿ ಉತ್ತರಗಳು ಅಶೋಕನ ಪ್ರಮುಖ ಶಿಲಾಶಾಸನ 5, ಅಶೋಕನ ಸಣ್ಣ ಸ್ತಂಭ ಶಾಸನ, ರುದ್ರದಾಮನ್ ಜುನಾಗರ ಶಾಸನ, ದಾಮೋದರಪುರ ತಾಮ್ರ ಹಲಗೆ ಶಾಸನ. ಇದರಲ್ಲಿ ಸರಿಯಾದ ಉತ್ತರ ಸಿ ಉತ್ತರ, ರುದ್ರದಮನನ ಜುನಾಗರ ಶಾಸನದಲ್ಲಿ ಚಂದ್ರಗುಪ್ತ ಮೌರ್ಯನ ಕುರಿತು ಉಲ್ಲೇಖಿಸಲಾಗಿರ್ತಕ್ಕಂತಹ ಒಂದು ಮೊದಲ ಶಾಸನ ಅಂತ ಹೇಳಿ ಕರಿತೀವಿ. ಸರಿಯಾದ ಉತ್ತರ ಸಿ ಉತ್ತರ. ಇನ್ನು 55ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಭಾಷೆಯಲ್ಲಿ ಅಶೋಕನ ಶಾಸನಗಳು ಕಂಡುಬರುವುದಿಲ್ಲ ಅಂದಾಗ ಪ್ರಾಕೃತ, ಗ್ರೀಕ್ ಮತ್ತು ಅರಾಮಿಕ್ ಭಾಷೆಗಳಲ್ಲಿ ಅಶೋಕನ ಶಾಸನಗಳು ಕಂಡು ಬಂದಿವೆ. ಕಂಡು ಬರದೇ ಇರತಕ್ಕಂತಹ ಒಂದು ಭಾಷೆ ಯಾವುದು ಅಂದ್ರೆ ಸಂಸ್ಕೃತ. ಬಿ ಉತ್ತರ ಸರಿಯಾದ ಉತ್ತರ. ಇನ್ನು 56ನೆಯ ಪ್ರಶ್ನೆ, ಅಶೋಕನ ಶಾಸನಗಳಲ್ಲಿ ಈ ಕೆಳಗಿನ ಯಾವ ದಕ್ಷಿಣ ರಾಜ್ಯಗಳನ್ನು ಉಲ್ಲೇಖಿಸಲಾಗಿದೆ ಅಂತಕ್ಕಂಥದ್ದು. ಸತ್ಯಪುತ್ರರು, ಕೇರಳಪುತ್ರರು, ಪಾಂಡ್ಯರು, ಪಲ್ಲವರು ಅಂತಕ್ಕಂಥದ್ದು. ಅದರಲ್ಲಿ ಅಶೋಕನ ಶಾಸನಗಳಲ್ಲಿ ಉಲ್ಲೇಖವಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಸತ್ಯಪುತ್ರರು, ಕೇರಳಪುತ್ರರು ಮತ್ತು ಪಾಂಡ್ಯರು. ಈ ಮೂರು ರಾಜಮನೆತನಗಳ ಕುರಿತು ಉಲ್ಲೇಖ ನೀಡಲಾಗಿರುವುದರಿಂದ ಸರಿಯಾದ ಉತ್ತರ ಎ ಸರಿಯಾದ ಉತ್ತರ.
ಇನ್ನು 57ನೆಯ ಪ್ರಶ್ನೆ, ಅಶೋಕನ ಸಾರನಾಥ ಸ್ತಂಭದ ರಾಜಧಾನಿಗಳ ಅಬಕಸ್ ಭಾಗದಲ್ಲಿ ಈ ಕೆಳಗಿನ ಯಾವ ಪ್ರಾಣಿಗಳನ್ನು ಪ್ರತಿನಿಧಿಸಲಾಗಿದೆ ಅಂತಕ್ಕಂಥ ಒಂದು ಪ್ರಶ್ನೆಯಲ್ಲಿ ಅಶೋಕನ ಶಿಲಾಸ್ತಂಭದಲ್ಲಿ ಇರ್ತಕ್ಕಂಥ ಒಂದು ರಾಜಧಾನಿ ಅಬಕಸ್ನ ಭಾಗದಲ್ಲಿ ಏನ್ ಮಾಡ್ಯಾರ, ಯಾವ ಪ್ರಾಣಿಗಳನ್ನ ಪ್ರತಿನಿಧಿಸಲಾಗಿದೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ಅದರಲ್ಲಿ ಗೂಳಿ, ಆನೆ, ಹುಲಿ ಮತ್ತು ಝೆಂಡಾಮೃಗ ಅಂತಕ್ಕಂಥದ್ದು. ಅದರಲ್ಲಿ ಉಲ್ಲೇಖಿಸಲಾಗಿರ್ತಕ್ಕಂಥ ಪ್ರಾಣಿಗಳು ಗೂಳಿ ಮತ್ತು ಆನೆ. ಎ ಉತ್ತರ ಸರಿಯಾದ ಉತ್ತರ. ಇನ್ನು 58ನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಎಟ್ಟುತೊಗೈಗೆ ಸೇರಿದೆ ಅಂತಕ್ಕಂತಹ ಒಂದು ಪ್ರಶ್ನೆ. ಅದರಲ್ಲಿ ಉತ್ತರಗಳು ಅಕನನೂರು, ನಟ್ರಿನೈ, ಮಧುರೈ ಕಂಚಿ, ತಿರುಕುರಲ್ ಅಂತಕ್ಕಂತಹ ಒಂದು ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಎ ಉತ್ತರ ಅನಕನೂರು ಮತ್ತು ನಟ್ರಿನೈ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು 59ನೆಯ ಪ್ರಶ್ನೆ, ಕೆಳಗಿನ ಯಾವ ಜೋಡಿಯು ಸರಿಯಾದ ಹೊಂದಾಣಿಕೆಯಾಗಿರುವುದಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಕಣ್ವರು ಸಿಮುಖ ಅಂತಕ್ಕಂಥದ್ದು ಹೊಂದಾಣಿಕೆಯಾಗದೇ ಇರತಕ್ಕಂತಹ ಒಂದು ಉತ್ತರ. ಸರಿಯಾದ ಉತ್ತರ ಡಿ ಉತ್ತರ. ಇನ್ನು 60ನೆಯ ಪ್ರಶ್ನೆ, ಕೆಳಗಿನ ಬೌದ್ಧ ವಿದ್ವಾಂಸರಲ್ಲಿ ಯಾರಿಗೆ ಕನಿಷ್ಕ ಆಶ್ರಯ ನೀಡಿದ ಅಂತ ಹೇಳಿ ಕೇಳ್ಯಾರ. ಅಶ್ವಘೋಷ, ವಸುಬಂಧು, ನಾಗಾರ್ಜುನ ಮತ್ತು ತಾರಾನಾಥ ಅಂತಕ್ಕಂತಹ ಒಂದು ಪ್ರಶ್ನೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಅಶ್ವಘೋಷ ಮತ್ತು ನಾಗಾರ್ಜುನರಿಗೆ ಆಶ್ರಯ ನೀಡಿರ್ತಕ್ಕಂತಹವನು ಕನಿಷ್ಕ ಅಂತ ಹೇಳಿ ಕರಿತೀವಿ. ಇವತ್ತಿನ ಒಂದು ತರಗತಿಯಲ್ಲಿ 20 ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಸ್ಪರ್ಧಾರ್ಥಿಗಳೇ, ಈ ಒಂದು ಚಾನಲನ್ನು ನೀವು ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ರಿ ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದಿಷ್ಟು ಪ್ರಶ್ನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.